ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಕೀರ್ತಿ. ಭಾಳ ದಿನ ಆಯಿತು ನಾನು ಮಾತಾಡೋ ವಿಡಿಯೋನೇ ಹಾಕ್ತಾ ಇಲ್ಲ, ಬರೀ ಮ್ಯೂಜಿಕನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಏನಪ್ಪ ಏನಂದು ಇದೆಯೇ ಅನ್ ಅನ್ಕೋತೀರಾ? ನಮ್ಮೂರಲ್ಲಿ ಪಾರಾಯಣ ಮಾಡ್ತಾ ಇದ್ದಾರೆ ವಿಠ್ಠಲ ಮಹಾರಾಜರದು. ಅಂದರೆ ಕೃಷ್ಣ ಮಹಾರಾಜರು ಐವತ್ತು ವರ್ಷದ ಹಿಂದಿನ ತೀರಿ ಹೋಗಿದ್ರು. ಅವ್ರದ್ದು ಒಂದು ನಮ್ಮೂರಾಗ ಪುರಾಣ ಇಟ್ಕೊಂಡಾರ, ಅಂದ್ರೆ ಪಾರಾಯಣನ ಮಾಡ್ತಾರೆ. ಯಾವ ರೀತಿ ಇದೆ ಅಂತ ನೋಡೋಣ.
ಮಹಾತ್ಮರು. ತುಕಾರಾಮ ಮಹಾರಾಜರ ಸಂಸಾರದ ಕಡೆ, ಹೆಂಡತಿ ಮಕ್ಕಳ ಕಡೆ ಲಕ್ಷ್ಯ ಕೊಡ್ಲಿಲ್ಲ.
ಇಲ್ಲಿ ಪ್ರವಚನ ಮಾಡ್ತಾ ಇದ್ದಾರೆ, ಅದನ್ನು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ.
ಅನುಕ್ಷಣ ವಿಠಲ ವಿಠಲ ಅಂತಿದ್ರು.
ಹೆಂಗೈತೆ ಅಂತ ನೋಡೋಣ, ಕೇಳೋಣ ಬರ್ರಿ.
ಒಂದಿನ ಮನಿಯೊಳಗೆ ಯಾರೋ ಹೆಣ್ಮಗಳು ಹಾದು ಹೋಗ್ತಾ ಇದ್ರು. ಭವತಿ ಭಿಕ್ಷಾಂದೇಹಿ ಅಂತಂದಾಗ ಆ ತಾಯಿ ಮೈ ಮ್ಯಾಗ ಹರದ ಸೀರೆ ನೋಡಿ ತುಕಾರಾಮ ಮಹಾರಾಜರು ಕಪಾಟ್ ಒಳಗಿರ್ತಕ್ಕಂಥ ಎರಡು ಸೀರೆ ತಂದು ಆ ತಾಯಿ ಕೈಯೊಳಗೆ ಇಟ್ಟು ಬಿಡ್ತಾರೆ. ಅವಾಗ ತುಕಾರಾಮ ಮಹಾರಾಜರ ಹೆಂಡತಿ ಬೈತಾಳ, ಮೈ ಮ್ಯಾಗ ಹಾಕೊಂಡು ಸೀರೆ ಬಿಟ್ರೆ ಮತ್ತೊಂದು ಸೀರೆ ಮನೆಯೊಳಗಿಲ್ಲ, ಇರುವಂತ ಎರಡು ಸೀರೆಯನ್ನ ನೀ ಕೊಟ್ಟಿ ಅಂತಂದ್ರ ನಾಳೆ ನಾನು ಮೈ ಮ್ಯಾಗ ಏನು ಧರಿಸ್ಲಿ ಅಂತ ಭಕ್ತಿ ನಿಂದು, ನಿನಗ ಅನ್ನೋದಿಲ್ಲ. ವಿಠಲ ಹೋಗಿ ಬೈದು ಬರ್ತೀನಿ ಅಂತ ವಿಠಲ ಗುಡಿ ಕಡೆ ಹೋಗ್ತಾಳ ತುಕಾರಾಮ ಮಹಾರಾಜರ ಹೆಂಡತಿ. ಗುಡಿ ಆಸ್ಥಾನಕ್ಕೆ ಗರ್ಭಗುಡಿ ಹೋಗೋದ್ರೊಳಗೆ ಸೊಲ್ಲಾಪುರದಿಂದ ಯಾರೋ ಭಕ್ತರು ಏನೋ ಬೇಡ್ಕೊಂಡಿರ್ತಾರೆ, ವಿಠಲ ಸಾಕಾರ ಆಗಿರ್ತದ. ನಾಲ್ಕು ರೇಷ್ಮೆ ಸೀರೆ ತಂದು ವಿಠಲ ಕೊಟ್ಟಿರ್ತಾರೆ ವಿಠಲ ರುಕ್ಮಾಯಿಗೆ. ಆ ಪುರೋಹಿತ ಪೂಜಾರಿ ಹೊರಗೆ ಹಿಡ್ಕೊಂಡು ಬರ್ತಾನ. ಇದ್ರ ತುಕಾರಾಮ ಮಹಾರಾಜರ ಹೆಂಡತಿ ಕೊಡ್ಬೇಕಂತ ಹೋಗೋದ್ರೊಳಗೆ ಅವ್ರ ಹೆಂಡತಿ ಎದುರಿಗೆ ಬರ್ತಾಳ. ತಾಯಿ, ಯಾರೋ ಬೇಡ್ಕೊಂಡಿದ್ರು, ನಾಲ್ಕು ರೇಷ್ಮೆ ಸೀರೆ ಕೊಟ್ಟಾರ, ನನ್ನ ಮನಸ್ಸಿನೊಳಗೆ ನಿನಗ ಕೊಡ್ಬೇಕಂತ ಬಂದ ತಾಯಿ ಮನೆ ಕಡೆ ಬರ್ತಾ ಇದ್ದ, ನೀನ ಬಂದಿ ತುಗಾ ತಾಯಿ ಅಂತೇಳಿ ನಾಲ್ಕು ಸೀರೆ ಆ ತಾಯಿ ಕೈಯೊಳಗೆ ಕೊಡ್ತಾರ. ಅವನ ನಂಬಿ ಬಂದು ಒಂದ್ ಹೆಜ್ಜೆ ಇಟ್ಟು, ಅವನ ಹೆಜ್ಜೆ ಅವನ ನಂಬಿ ಒಂದ್ ಹೆಜ್ಜೆ ಇಟ್ಟು ಅವನ ನನ್ನೊಳಗೆ ನಿಂತು ಹತ್ತು ಹೆಜ್ಜೆ ಇಡ್ತಾನ ಅಂತ ಹೇಳ್ತಾರೆ ತುಕಾರಾಮ ಮಹಾರಾಜರು. ಜ್ಞಾನೇಶ್ವರ ಮಹಾರಾಜರ ಗ್ರಂಥ ಪಾರಾಯಣ ಮಾಡಿದ್ರಲ್ಲ, ಅವ್ರನ್ನು ಬಿಟ್ಟಿಲ್ಲ ಜಗತ್. ಜ್ಞಾನೇಶ್ವರ ಮಹಾರಾಜರು ಬರೀ ವಿಠಲ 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 ಅಂತಾರ, ಅವ್ರನ್ನ ಪರೀಕ್ಷೆ ಮಾಡೋಣ, ಅವ್ರ ಭಕ್ತಿ ಡಾಂಬಿಕದ ಅಂತ ಹೇಳಿ ಒಂದು ಹಳ್ಳಿ ಕರೀತಾರ. ಹಳ್ಳಿ ಕರೆದು ವಿಠಲ ರುಕ್ಮಾಯಿ ಮೂರ್ತಿ ಇಟ್ಟು ಅದ್ರ ಮುಂದೆ ಒಂದು ತಗ್ಗ ತಗ್ಗ ತಗ್ಗಿನೊಳಗ ಕುರಿ ಕೋಳಿ ಎಲ್ಲಾ ಮಾಂಸ ಕಂಡ ಕತ್ತರಿಸಿ ಹಾಕಿ ಬ್ಯಾಗ್ ಮ್ಯಾಗ ಬಿಳಿ ಬಟ್ಟೆ ಬುಚ್ಚ ಹಾಕಿರ್ತಾರ. ಜ್ಞಾನೇಶ್ವರ ಮಹಾರಾಜರು ಬಂದು ನಿಲ್ತಾರ. ಇಲ್ಲಿ ಏನಿಟ್ಟಿರಪ್ಪ ಅಂತ ಕೇಳಿದಾಗ ವಿಠಲ ರುಕ್ಮಾಯಿ ಪೂಜೆ ಮಾಡ್ಬೇಕಲ್ರಿ, ಅಲ್ಲೆಲ್ಲ ಮಲಿಗೆ ಹಾಕಿವ್ರಿಯಪ್ಪ ಅಂತ ಹೇಳಿದ್ರು. ಜ್ಞಾನೇಶ್ವರ ಮಹಾರಾಜರು ತ್ರಿಕಾಲ ಜ್ಞಾನಿಗಳಾಗಿದ್ರು, ಗೊತ್ತಾಗಿತ್ತು ಅವ್ರಿಗೆ. ವಿಠಲ ನಿನ್ನ ನಂಬಿ ಬಂದಿನಪ್ಪ, ನೀನಾ ಕಾಪಾಡುದು ಅಂತಂದಿದ್ರು. ಹಂಗಾರೆ ಮಲಿಗೆ ತೆಗಿರಪ್ಪ ಪೂಜೆ ಮಾಡೋಣ ಅಂತಂದಾಗ ಊರಿನ ಜನ ಎಲ್ಲ ನಗಲಿಕತ್ತಾರ. ಒಳಗ ಮಾಂಸ ಕಂಡ ಕತ್ತರಿಸಿ ಹಾಕಿವಿ, ಜ್ಞಾನೇಶ್ವರ ಮಹಾರಾಜರಿಗೆ ಗೊತ್ತಾಗ್ಲಿಲ್ಲ, ಇವ್ರು ಸುಳ್ಳದಾರ ಡಾಂಬಿಕ್ ಅದಾರ ಅಂತಾರೆ. ಬಟ್ಟೆ ತೆಗಿತಾರ, ನಾಲ್ಕು ಜನ ಕೈ ಹಾಕ್ತಾರ, ಅವ್ರ ಕೈಯಾಗಿದ್ದಾಗ ಮಾಂಸ ಕಂಡಾಗಿರ್ತದ. ವಿಠಲನ ಪರಮ ಭಕ್ತ ಜ್ಞಾನೇಶ್ವರ ಕೈಯಾಗ ಬಂದಾಗ ಮಲಿಹುವಾಗಿ ಪರಿವರ್ತನೆ ಆಗ್ತದೆ. ಇದು ಭಕ್ತಿ ಅಂತ. ಬಹಳ ಜನ ವಿಠಲ ವಾರಿ ಹೋಗ್ತಾರೆ, ಲಕ್ಷಾಂತರ ಜನ. ವಿಠಲ ರುಕ್ಮಾಯಿ ಕೈಲಾಸದೊಳಗೆ ಕುಂತಿದ್ರು. ರುಕ್ಮಾಯಿ ಅಂತಾಳ, ಏನ ವೈಭೋಗ ವಿಠಲ ನಿಂದು, ಲಕ್ಷ ಲಕ್ಷ ಜನ ವಾರಿ ಬರ್ತಾರ, ಪಾದಯಾತ್ರೆ ಬರ್ತಾರ ಅಂತಂದಾಗ ವಿಠಲಂದ ಇವರೆಲ್ಲ ಭಕ್ತಿಗೆ ಬರ್ತಾರ, ಆದ್ರೆ ನಿಜವಾದ ನಾಲ್ಕು ಜನ ನನ್ನ ಅಂತರಂಗದ ಭಕ್ತರದಾರ, ಅವ್ರು ಪರೀಕ್ಷೆ ಮಾಡೋ ನೋಡು ನಡಿ ಅಂದ ವಿಠಲ. ಅವಾಗ ರುಕ್ಮಾಯಿ ಹೋಗು ನಡಿ ಅಂತಂದಾಗ ಮುಪ್ಪಾವಸ್ಥೆಯ ಮುದುಕ ಮುದುಕಿಯ ವೇಷ ಹಾಕೊಂಡು ಭೂಲೋಕಕ್ಕೆ ಬರ್ತಾರ. ದಾರಿ ಮಧ್ಯದೊಳಗೆ ನಿಲ್ತಾರ. ರುಕ್ಮಾಯಿ ಹೇಳ್ತಾಳ, ನೀ ಸತ್ತಂಗ ಮಾಡು, ನಾ ಅತ್ತಂಗ ಮಾಡ್ತೀನಿ ಅಂತ. ವಿಠಲ ಸತ್ತು ಬಿದ್ದ, ಚೆನ್ನಾಗಿ ಬಿದ್ದ. ರುಕ್ಮಾಯಿ ಅಳ್ತಾ ಇದ್ರು. ಹೋಗುವ ಸಂತರೆಲ್ಲ ಕೇಳಿದ್ರು, ಯಾಕೆ ಅಳಾಕತ್ತೀವಿ ಅಂತಂದಾಗ, ನನ್ನ ಗಂಡ ಸತ್ತು ಹೋಗ್ಯಾನ, ಅವನ ದಹನ ಮಾಡ್ಬೇಕಾಗ್ಯದ, ಯಾರು ಬರ್ತೀರಿ ಅಂತಂದಾಗ ಹೋಗು ನಡಿ ಅಂತಂದಾಗ ರುಕ್ಮಾಯಿ ಹೇಳ್ತಾಳ, ನಂದು ಒಂದು ಕಂಡೀಷನ್ ಅದ, ಅದಕ್ಕೆ ನೀವು ಒಪ್ಕೊಂಡ್ರೆ ದಹನ ಮಾಡೋದಂದ್ರ ಏನದ ಹೇಳಂತಂದಾಗ, ಅತ್ತವರು ಸತ್ತವರು ಹೊತ್ತವರು ಮೂರು ಜನ ಬೆಂಕಿಯಾಗ ದಹನ ಆಗೋದಿದ್ರೆ ಮಾತ್ರ ಹೆಣ ಮುಟ್ರಿ ಅಂತಂದ್ರು ರುಕ್ಮಾಯಿ.
ಅವ್ರಂದ್ರು ವಿಠ್ಠಲ ಹೊಂಟಿವಿ, ಇದೇ ನಮ್ಗೆ ವಿಪರ್ಯಾಸ ಬೇಡ ಅಂತೇಳಿ ಎಲ್ಲಾರು ಹೋಗ್ತಾರ. ಸಾಯಂಕಾಲ ನಾಲ್ಕು ಜನ ಬಂದ್ರು ನೋಡ್ರಿ, ಜ್ಞಾನದೇವರು, ತುಕಾರಾಮರು, ಏಕನಾಥರು, ನಾಮದೇವ್ ಬಂದ. ನಾಲ್ಕು ಜನ ಬಂದು ಯಾಕೆ ಅಳಾಕತ್ತೀವಿ, ಏನಾಗಿದೆ ಅಂತಂದಾಗ, ಹತ್ತವರು ಸತ್ತವರು ಹೊತ್ತವರು ಮೂರು ಜನ ಬೆಂಕಿಯಾಗ ದಹನ ಆಗುದಿದ್ರೆ ನನ್ನ ಗಂಡನ ದಹನ ಮಾಡ್ಬೇಕಾಗ್ಯದ, ನೀವು ಬರ್ತೀರೇನಂತಂದಾಗ ಎಂತ ಪುಣ್ಯದ ಕೆಲಸ ತಾಯಿ ಅಂತಂದ್ರು. ಶಿವಸ್ವರೂಪಿ ಆಗಿರ್ತಕ್ಕಂತ ಹೆಣವನ್ನ ದಹನ ಮಾಡುವ ಭಾಗ್ಯ ನಮಗೆ ಸಿಕ್ಕದ ನಡಿ ಅಂತೇಳಿ ನಾಲ್ಕು ಮಂದಿ ಹೋಗಿ ಬೆಂಕಿ ಒಳಗೆ ಕೊಂಡಿರ್ತಾರ. ವಿಠ್ಠಲ ರುಕ್ಮಾಯಿ, ಜ್ಞಾನದೇವರು, ತುಕಾರಾಮರು, ಏಕನಾಥರು, ನಾಮದೇವರು ಎಲ್ಲಿ ಹೋಗ್ತಾರ ಅಂದ್ರ ಸಾಕ್ಷಾತ್ ಕೈಲಾಸ ವಿಠ್ಠಲ ಪಾದಕ್ಕೆ ಹೋಗಿ ಬಿಡ್ತಾರೆ. ಇದು ನಿಜವಾದ ಭಕ್ತಿ ಅಂತ. ನಾಮಸ್ಮರಣೆ ಒಳಗೆ ಎಷ್ಟು ತಾಕತ್ತದ ಅಂತಂದ್ರ, ನಾಮಸ್ಮರಣ ಕರಾವೇ ಜಡತಿಲ ಪಾಪ ಜನ್ಮಾಂತರಿಚೆ ಅಂತ ಹೇಳ್ತಾರ. ಮುಕ್ತಾಬಾಯಿ ಹಳ್ಳಿ ಒಳಗ್ ಜ್ಞಾನದೇವ ಮಹಾರಾಜರ ಕೈಯೊಳಗೆ ತಯಾರಾಗಿದ್ರು ಹೆಣ್ಮಗಳು. ಗಾಡಿ ಒಳಗೆ ಹಳ್ಳಿ ಇತ್ತು, ಹಳ್ಳಿ ಒಳಗೆ ಕುಳ್ಳಸ್ತಾರಲ್ಲ ಸಗಣಿಯಿಂದ. ಮುಕ್ತಾಬಾಯಿ ಹಚ್ಚಿದ್ರು, ಸಾವಿರ ಸಾವಿರ ಕುಳ್ಳಾಗಿತ್ತು. ಅಲ್ಲೇ ಬಾಜು ಇರ್ತಕ್ಕಂಥ ಹೆಣ್ಮಗಳು ಮುಕ್ತಾಬಾಯಿ ಬಹಳ ಕುಳ್ಳ ಹಚ್ಚಳ, ನಾವು ತಗೊಳ್ಳೋ ಆಕಿಗೆ ಏನು ಗೊತ್ತಾಗೋದಿಲ್ಲ ಅಂತೇಳಿ ಎಲ್ಲಾ ಕ- ಕುಳ್ಳಗಳನ್ನ ಕಳ್ತನ ಮಾಡಿಬಿಡ್ತಾರೆ. ಅವಾಗ ಮುಕ್ತಾಬಾಯಿ ಎಲ್ಲ ನನ್ನ ಕುಳ್ಳದ ಕೊಡ್ರಿ ಅಂತಂದಾಗ ಎಲ್ಲ ನಮ್ಮದ ಅಂತ ಹೇಳ್ತಾರ. ಯಾರೋ ಮಹಾತ್ಮರಲ್ಲಿ ಹಾದು ಹೋಗ್ತಿರ್ತಾರ. ತಾಯಿ ಯಾಕೆ ಜಗಳ ಆಡಕತ್ತೀರಿ, ನಾ ಪರಿಹಾರ ಮಾಡ್ಲೇನೆ ಅಂತ ಬಂದಾಗ, ಯಪ್ಪ ಬಹಳ ಸರಳ ಅದರಿ ಪರಿಹಾರ, ಏನು ದೊಡ್ಡ ಸಮಸ್ಯೆ ಅಲ್ರಿ ಅಂತ ಮುಕ್ತಾಬಾಯಿ ಹೇಳ್ತಾಳ. ಅದ್ ಹೆಂಗ ತಾಯಿ ಅಂತಂದಾಗ, ಇವೆಲ್ಲ ಕುಳ್ಳ ಏನ ಕುಟ್ರಿ ಹಾಕ್ಯಾರಲ್ರಿ, ಸಂಗ್ರಹ ಮಾಡ್ಯಾರಲ್ರಿ, ಆ ಕುಳ್ಳ ಒಂದೊಂದು ತಗೊಂಡು ಕಿವಿ ಹಿಡೀರಿ, ಯಾವ್ದು ವಿಠಲ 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 ಅಂತ ಐತಿ, ಅದ ನಂದ್ರಪ್ಪ ವಿಠಲ ಅಲ್ಲ ಯಾವ್ದು ಐತಿ ಕೊಟ್ಬಿಡ್ರಿ ಅಂತ ಹೇಳಿ. ಅನಿತ್ಯಂ ಭಾಷಾರೂಪಂ ಜೀವಿತಂ ದ್ರವ್ಯ ಸಂಚಯ ಕಾರ್ಯದುಷ್ಟ ಸಂವಾಸೋ ಗ್ರಹಿತ ತತ್ರನಾ ಪಂಡಿತ ಅಂತ ಹೇಳ್ತಾರ. ಜ್ಞಾನೇಶ್ವರ ಮಹಾರಾಜರು, ತುಕಾರಾಮ್ ಮಹಾರಾಜರು ಆಸ್ತಿ ಮಾಡ್ಲಿಲ್ಲ, ಜಗತ್ತಿನ ಭಾರತವನ್ನ ಅಧ್ಯಾತ್ಮದ ತವರು ಮನೆ ಮಾಡಿದ್ರು. ಎಲ್ಲಿ ಪಾದ ಇಟ್ಟರೋದು ಪುಣ್ಯಕ್ಷೇತ್ರ ಆಯ್ತು. ಯಾರಿಗೆ ನಾಮಸ್ಮರಣೆ ಕೊಟ್ಟರು, ಉಪದೇಶ ಕೊಟ್ಟರು, ನಾಮ ಕೊಟ್ಟರು, ಅವರೆಲ್ಲ ಸಂತರಾಗಿ ಬದಲಾವಣೆ ಆದ್ರು. ಇದು ಜ್ಞಾನೇಶ್ವರ ತುಕಾರಾಮ್ ಮಹಾರಾಜರು ತಾಕತ್ತು. ಗುರುವಿನ ತಾಕತ್ತು ಹೆಂಗದ ಅಂತಂದ್ರ, ಇನ್ನು ಮಹಾತ್ಮರು ಮಾತಾಡೋದ್ರ ಬಹಳ ಸಮಯ ತಗೊಳಂಗಿಲ್ಲ ನಾನು. ಒಬ್ಬ ಗುರು ಮನಸ್ಸು ಮಾಡ್ದ ಅಂತಂದ್ರ, ಕೊನೆ ಒಂದು ಮಾತನ್ನ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಗುರು ಮನಸ್ಸು ಮಾಡ್ದ ಅಂತಂದ್ರ ಅವನ ಬಾಯಿಂದ ವಾಣಿ ಬತ್ತು ಅಂತಂದ್ರ ಆವಿಷ್ಯ ಕೊಡಬಹುದು, ಆವಿಷ್ಯ ತೆಗಿಬಹುದು ಅಂತ ಹೇಳ್ತಾರೆ ಮಹಾತ್ಮರು. ರಾಯಬಾಗ್ ಜಿಲ್ಲೆ ಹಾರುಗೇರಿ ದೇವ್ರ ಕೊಂಡಜ್ಜ ಅಂತ ಹೇಳಿ ಖಾನಾಪುರ ಹತ್ರ ಸಂಪಗಾವಿ ಅಂತ ಒಂದು ಊರು ಬರ್ತದ. ಹೋಗಿ ಗಾಣಿಗೆರ ಮನೆತನ, ಅದು ಬಹಳ ದೊಡ್ಡ ಶ್ರೀಮಂತ ಮನೆತನ. ಹೋಗಿ ಕಟ್ಟಿ ಮ್ಯಾಗ ಕುಂಡಿರ್ತಾರ, ಬಿಡಿ ಸೇದ್ಕೊಂತ ಕುಂತಿರ್ತಾರ. ಒಳಗಿಂದ ಶ್ರೀಮಂತ ಬಂದು, ಏ ಸಾಧು, ನನ್ನ ಮನೆ ಕಟ್ಟಿ ಮ್ಯಾಗ ಯಾಕೆ ಕುಂತೀಯೋ ಅಂತಂದಾಗ, ಹಂಗೆಲ್ಲ ಅನ್ಬೇಡಪ್ಪ ಮಹಾತ್ಮರಿಗೆ ಸಿಟ್ಟು ಬರ್ತದ ಅನ್ಬೇಡ ಅಂತಂದಾಗ, ನನ್ನ ಮನೆ ಕಟ್ಟಿ ಮ್ಯಾಗ ಕುಂಡ್ರಬೇಡ, ಎದ್ದು ಹೋಗಂತಂದಾಗ ದೇವ್ರ ಕೊಂಡಜ್ಜ ಹೇಳ್ತಾನ, ನನಗ ಎದ್ದು ಹೋಗಂತಿಲ್ಲ, ವರ್ಷ ತುಂಬೋದ್ರೊಳಗೆ ಸತ್ತು ಹೋಗ್ತಿ ಹೋಗಂತ ಹೇಳಿದ್ರು ಅವ್ರು. ಅಷ್ಟಂದ ದೇವ್ರ ಕೊಂಡಜ್ಜ ಹೋಗ್ತಾನ. ಒಂದ್ ವರ್ಷ ಆದ ತರುವಾಯ ಅದೇ ದಾರಿ ಒಳಗೆ ಹೋಗುವಾಗ ಅದೇ ಮನೆ ಕಟ್ಟಿ ಮ್ಯಾಗ ಕುಂತಿರ್ತಾರ. ಒಳಗಿಂದ ಶ್ರೀಮಂತ ಬಂದ್ ಹೇಳ್ತಾನ, ಏ ಸಾಧು, ನೀ ಸತ್ತಿಲ್ಲ, ಡಾಂಬಿಕದಿ, ಹೋದ ವರ್ಷ ನಾ ಸಾಯ್ತನ ಅಂತ ಹೇಳಿದ್ದೆಲ್ಲ, ನಾ ಸತ್ತಿಲ್ಲ, ಜೀವಂತದಿನಿ, ನೀನು ವಾಣಿ ಸುಳ್ಳದ ಅಂತ ಹೇಳ್ದವ. ಅವಾಗ ದೇವ್ರ ಕೊಂಡಜ್ಜ ಅಂತಾನ, ಜ್ಞಾನಿ ಶಾಪ ಕೊಟ್ಟಿರ್ತಾನ, ಆದ್ರ ಅಂತಃಕರಣ ದುಃಖ ಆಗಿ ಮತ್ತೆ ಶಾಪ ವಾಪಸ್ ತಕೊಂಡಿರ್ತಾನ, ಕರಗಿರ್ತದ. ಸುಮ್ ಹೋಗೋ ಒಳಗಂತಂದಾಗ, ಇಲ್ಲ ನೀ ಸಾಧು ಸುಳ್ಳದಿ, ನೀನು ವಾಣಿ ಸುಳ್ಳದ, ನೀ ಮಹಾತ್ಮಲ್ಲ ಅಂತಂದಾಗ ದೇವ್ರ ಕೊಂಡಜ್ಜ ಸಿಟ್ಟು ಬರ್ತದ. ಕೈಯೊಳಗಿದ್ದ ಬಿಡಿ ಕೆಳಗೋಗದ ಮ್ಯಾಗ ಆಕಾಶ ಕಡೆ ನೋಡಿ ಹೇಳ್ತಾನ, ನಡೆದ ಘಟನಾ ಇದು. ಏ ಯಮ, ಈ ಕ್ಷಣಕ್ಕೆ ಬಂದು ಇವನು ಒಯ್ಲಿಲ್ಲ ಅಂದ್ರೆ ನಿನ್ನ ಎದೆಗೆ ಜಾಡಿಸಿ ಒದಿತೀನಿ ಅಂತ ಹೇಳಿದ್ದ. ಜ್ಞಾನಿಯಾಚೆ ಶರೀರ್ ते ಮಿಥ್ಯವೇ ನಿರ್ವಿಕಾರ, ಜೇತೆ ಪಡೆ ತೇಚಿ ಸಾರ ಪುಣ್ಯಭೂಮಿ ಅಂತ ಹೇಳ್ತಾರೆ. ಮಹಾತ್ಮರನ್ನ, ಸಾಧು ಸಂತರನ್ನ, ಜ್ಞಾನಿಗಳನ್ನ, ಸಂತರನ್ನ ಎಂದೂ ಕೂಡ ಟೀಕಾ ಮಾಡಬಾರದು. ಅವ್ರು ಯಾವ ರೂಪದೊಳಗೆ ಬರ್ತಾರೆ ಗೊತ್ತಿಲ್ಲ. ಅದಕ್ಕೆ ಶಿಶುನಾಳ ಶರೀಫ್ ಸಾಹೇಬ್ರು ಒಂದು ಮಾತು ಹೇಳ್ಯಾರ, ಹುಟ್ಟಿದ್ದು ಹೊಲಿ ಮನಿ, ಬಿಟ್ಟು ಹೊಂಟು ಕಾಯಿ ಮನಿ, ಎಷ್ಟಿದ್ದಾರೆ ಏನಿದು ಖಾಲಿ ಮನಿ, ವಸ್ತಿ ಇರುವ ಮನಿ, ಗಸ್ತಿ ತಿರುಗುವ ಮನಿ, ಶಿಸ್ತಿಲಿರೋ ಶಿವನ ಮನಿ ಅದ, ಇದನ್ನ ಶವದ ಮನಿ ಮಾಡ್ಕೊಳ್ಳಾರ್ದ ವಿಠಲನ ಮನಿ ಮಾಡ್ಕೊಳ್ಳು ಅಂತ ಹೇಳಿ ನನ್ನೆರಡು ಮಾತುಗಳನ್ನು ತಮ್ಮೆಲ್ಲರ.